ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನಿವತ್ತು ಗೌರಿ ಪೂಜೆಯ ವಿಶೇಷವಾದಂಥ ವಿಡಿಯೋವನ್ನು ಹಾಕ್ತೀನಿ. ನೋಡಿ, ಇದು ಗೌರಿ ಹೂವು, ಅಗ್ನಿಶಿಖೆ ಅಂತಾನು ಹೇಳ್ತಾರೆ. ಅಷ್ಟು ಸುಂದರವಾಗಿರುತ್ತೆ ಈ ಹೂವು ಅಂತ. ನಾನು ಇವಾಗ ರೆಡಿ ಹಾಕ್ಕೊಂಡು ಕುಂಕುಮಾರ್ಚನೆಗೆ ಅಂತ ಶ್ರೀ ಕ್ಷೇತ್ರ ಕವಡಿಕೆರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಕೌಡಮ್ಮ ದೇವಿ, ದುರ್ಗಮ್ಮ ದೇವಿ ಅಂತಲೂ ಹೇಳ್ತಾರೆ, ಇಲ್ಲಿ ನೆಲೆಸಿದಾಳೆ ಅಂತ ಹೇಳ್ತಾರೆ. ತುಂಬ ಶಕ್ತಿಯುತವಾದಂತಹ ಕ್ಷೇತ್ರ ಇಲ್ಲಿ. ತುಂಬ ಸುಂದರವಾದಂಥ ದೇವಸ್ಥಾನವೂ ಕೂಡ ಇದೆ. ನಾನು ಈ ದೇವಸ್ಥಾನದ ವಿಡಿಯೋವನ್ನು ಇನ್ನೊಂದು ಸಲ ನಾನು ಹಾಕ್ತೀನಿ. ಇವತ್ತು ಈ ಕುಂಕುಮಾರ್ಚನೆ ವಿಡಿಯೋವನ್ನು ನಿಮ್ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಸುಂದರವಾದಂಥ ಕ್ಷೇತ್ರ. ಹಾಗೆಯೇ ಈ ಕ್ಷೇತ್ರದಲ್ಲಿ ಸಾಮೂಹಿಕವಾಗಿ ಕುಂಕುಮಾರ್ಚನೆಯನ್ನು ವರ್ಷಕ್ಕೆ ಎರಡು ಬಾರಿ ಮಾಡ್ತಾರೆ. ಒಂದು ವರಮಹಾಲಕ್ಷ್ಮಿಯ ದಿನ, ಹಾಗೆ ಇನ್ನೊಂದು ದಿವಸ ಸ್ವರ್ಣಗೌರಿ ಪೂಜೆಯ ದಿವಸ. ಸ್ವರ್ಣಗೌರಿ ಪೂಜೆಯ ದಿವಸ ಇಲ್ಲಿ ಸಾಮೂಹಿಕವಾಗಿ ಕುಂಕುಮಾರ್ಚನೆಯನ್ನು ಮಾಡ್ತಾರೆ. ಮಾರನೇ ದಿವಸ ಚೌತಿ ಹಬ್ಬ ಇದ್ರೂ ಕೂಡ ಎಲ್ಲ ಬಂದು ಸೇರಿ ಕುಂಕುಮಾರ್ಚನೆಯನ್ನು ಮಾಡ್ತಾರೆ. ಎಲ್ಲ ಪೂಜೆಯ ತಯಾರಿಯನ್ನು ಮಾಡ್ಕೋತಾ ಇದ್ದಾರೆ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವಾಗ ಪೂಜೆ ಸ್ಟಾರ್ಟ್ ಆಗುತ್ತೆ. ಕುಂಕುಮಾರ್ಚನೆ ಪೂಜೆಯನ್ನು ಸ್ಟಾರ್ಟ್ ಮಾಡೋಣ.
ಈಗ ಬೊಕ್ಕೋರು ನಿರೀಕ್ಷೆ ಮುಗಿದ್ರೆ ಶುರು ಮಾಡುವ ಅಲ್ಲ, ಬರುವವರು ಕಾಣಿಸ್ತಿಲ್ಲ. ಎಲ್ಲರೂ ತಂಬಿಗೆಯನ್ನ ಜಲಕಲಶವನ್ನು ತೆಗೆದುಕೊಳ್ಳಿ. ಬಲಗೈಯಲ್ಲಿ ಒಂದು ಹೂವು, ಅರ್ಶಿನ ಕುಂಕುಮ ತಾಗಿಸಿ ಎರಡು ಅಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ಹಿಡ್ಕೊಂಡು ಕೆರೆ ಕಟ್ಟೆಗೆ ಹೋಗಿ ಗಂಗೆಯನ್ನು ತರಬೇಕು. ಅಕ್ಷತ ಹೂವು ಗಂಗೆಗೆ ಹಾಕಿ ನಮಸ್ಕಾರ ಮಾಡಿ ನೀರನ್ನು ತೆಗೆದುಕೊಂಡು ಬರಬೇಕು. ಯಾಕೆ ಪ್ರಕಾಶ್ ಹೋಗಿ ಹೂವು ಅಕ್ಷತ ಕೈ ಮುಗಿರಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಸಿತಮಕರ ನಿಷಣ್ಣಾಂ ಶುಭ್ರವರ್ಣಾಂ ತ್ರಿನೇತ್ರಾಂ. ಸರಸ ಸಕಲ ಸೋದ್ಯತ್ಸೋತ್ಬಲಾಧೀತ್ಯಭೀಷ್ಟಾಂ ವಿಜಯ ಹರಿಹರ ರೂಪಾಂ ಸೇಂದುಕೋಟಿ.
ಒಂದು ನಿಮ್ಮ ಎಡಗೈಗೆ ಸಿಕ್ಕುವಾಗಿ ಇಟ್ಕೊಳ್ಳಿ. ನೀರು ಚೆಲ್ಲುವ ಪಾತ್ರ ನಿಮ್ಮ ಎದುರುಗಡೆ ಇಟ್ಕೊಳ್ಳಿ. ಆಚಮನ ಪಾತ್ರದಿಂದ ಹುಟ್ಟಿನಲ್ಲಿ ಎಡಗೈಯಲ್ಲಿ ನೀರು ತೆಗೆದುಕೊಂಡು ಆಮೇಲೆ ಆಮೇಲೆ ಹೇಳ್ತೇನೆ. ದೀಪ ದೀಪ ದೀಪಜ್ಯೋತಿ ನಮಸ್ಕಾರ ಮಾಡಬೇಕು. ಬಲಗೈಯಿಂದ ಅಕ್ಷತ ತೆಗೆದುಕೊಂಡು ದೀಪದ ಬುಡದಲ್ಲಿ ಅಕ್ಷತ ಇರಿಸಿ ದೀಪಜ್ಯೋತಿಗೆ ನಮಸ್ಕಾರ ಸಲ್ಲಿಸಬೇಕು. ಭೋ ದೀಪದೇವಿ ರೂಪಸ್ತ್ವಂ ಕರ್ಮ ಸಾಕ್ಷಿ ಹ್ಯವಿಘ್ನಕೃತ ಯಾವತ್ ಪೂಜಾ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸುಸ್ಥಿರೋ ಭವ ಇತಿ ದೀಪಂ ನಮಸ್ಕೃತ್ಯ. ಇವಾಗ ಎಡಗೈಯಲ್ಲಿ ಹುಟ್ಟಲ್ಲಿ ನೀರು ತೆಗೆದುಕೊಂಡು ಬಲಗೈಗೆ ಅಂಗೈಗೆ ಹಾಕಿ ಆ ಸ ಕ್ರಮವಾಗಿ ಒಂದೊಂದು ಮಂತ್ರ ಹೇಳಿಕೊಳ್ಳೆ ಒಂದೊಂದು ಸಲದಂತೆ ನೀರು ಕುಡಿಬೇಕು. ಹ್ರೀಂ ಕೇಶವಾಯ ನಮಃ, ಹ್ರೀಂ ನಾರಾಯಣಾಯ ನಮಃ, ಹ್ರೀಂ ಮಾಧವಾಯ ನಮಃ. ಪುನಃ ಹ್ರೀಂ ಕೇಶವಾಯ ನಮಃ, ಹ್ರೀಂ ನಾರಾಯಣಾಯ ನಮಃ, ಹ್ರೀಂ ಮಾಧವಾಯ ನಮಃ. ಇನ್ನೊಂದು ಹುಟ್ಟು ನೀರು ಹಾಕಿ ಕೈ ತೊಳ್ಕೊಳ್ಳಿ. ಆ ಆಚಮನದ ಉಳಿದ ನೀರನ್ನಷ್ಟು ನೀರು ಚೆಲ್ಲುವ ಪಾತ್ರೆಗೆ ಚೆಲ್ಲಿ ಬೇರೆ ನೀರು ಹಾಕಿ ಇರಿಸ್ಕೋಬೇಕು. ಬಲಗೈಯಲ್ಲಿ ಒಂದು ಹೂವು ಅಥವಾ ಹೂವಿನ ದಳ ತೆಗೆದುಕೊಂಡು ಅರ್ಶಿನ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತತ್ರ ನಿಜಾಯತೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋಃ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ಗೋಷ್ಠೆ ಕ್ಷೇತ್ರೆ ಉದ್ಯೋಗೆ ವ್ಯವಹಾರೇ ಚ ಸರ್ವವಿಘ್ನ ನಿವಾರಣದ್ವಾರ ಇಷ್ಟಕಾಮ್ಯಾದಿಸಿದ್ಧ್ಯರ್ಥಂ ಸಪರಿವಾರ ಶ್ರೀ ಸ್ವರ್ಣಗೌರಿ ಸ್ವರೂಪಿಣ್ಯಾಃ ಶ್ರೀ ಲಲಿತಾ ಮಹಾತ್ರಿಪುರಸುಂದರ್ಯಾಃ ಅಂತ ಕರೀತಾರೆ. ಸಪರಿವಾರ ಶ್ರೀ ಲಲಿತಾ ಮಹಾತ್ರಿಪುರಸುಂದರ್ಯೈ ನಮಃ. ಮಲಾಪಕರ್ಷಣ ಸ್ನಾನಂ ಸಮರ್ಪಯಾಮಿ. ಮಹಾಭಿಷೇಕೇನ ಸ್ನಾಪಯಿಷ್ಯೆ. ಎರಡು ದೂರ್ವ ದೂರ್ವೆ ಕಡ್ಡಿ ಅಥವಾ ಒಂದು ತುಳಸಿ ತುಳಸಿ ದಳ ಯಾವ್ದಾದ್ರು ತಗೊಂಡು ಕಲಶದ ನೀರಿನಿಂದ ಶಾಸ್ತ್ರಕ್ಕೆ ಪ್ರೋಕ್ಷಣೆ ಮಾಡಿ ತಾಮ್ರದ ಯಂತ್ರ ತಂದವರು ಅಭಿಷೇಕನೇ ಮಾಡ್ಬೋದು. ನನ್ನಲ್ಲೇ ನೀರು ಹಾಕಿ ಅಭಿಷೇಕವನ್ನೇ ಮಾಡ್ಬೋದು. ಉಳಿದವರು ಶಾಸ್ತ್ರಕ್ಕೆ ಪ್ರೋಕ್ಷಣೆ ಮಾಡಿ ಅಭಿಷೇಕ ಮಾಡಬೇಕು. ಕೊನೆಯಲ್ಲಿ ಒಂದು ಶ್ಲೋಕ ಇರುವಾಗ ಹೇಳ್ತೇನೆ. ಸರ್ವಮಂಗಳ ಮಾಂಗಲ್ಯ ಬಂದ ಕೂಡಲೇ ಎಲ್ಲರೂ ಘಂಟಾನಾದ ಮಾಡಿದರೆ ಮಾಡಿ. ಮಹಾಭಿಷೇಕೇನ ಸ್ನಾಪಯಿಷ್ಯೆ. ಕಾಮ ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀರ್ಜಯಲಕ್ಷ್ಮೀ ಸರಸ್ವತಿ ಶ್ರೀರ್ಲಕ್ಷ್ಮೀರ್ವರಲಕ್ಷ್ಮೀಶ್ಚ ಪ್ರಸನ್ನ ವರದಾಸ್ತು ಮೇ. ವರಾಂಕುಶೋಪಾಶಮಭೀತಿಮುದ್ರಾಂ ಕರೈರ್ವಹಂತೀಂ ಕಮಲಾಸನಸ್ಥಾಂ ಬಾಲಾರ್ಕಕೋಟಿಪ್ರತಿಭಾಂ ತ್ರಿನೇತ್ರಾಂ ಭಜೇಹಮದ್ಯಾಂಜಲೀಶ್ವರೀಂ ಲಕ್ಷ್ಮೀಂ ಕೇತು ಸಂಪ್ರದಾಯಮಯಾಂ ಶ್ರೀರಂಗಧಾಮೇಶ್ವರೀಂ ವಾಸೀಭೂತಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭವ ಬ್ರಹ್ಮೇಂದ್ರಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಸೌಮ್ಯಾಂ ರತ್ನಘಟಸ್ಫಲಕಚರಣಾಂ ವಾಗೇಶ್ವರಾಮಂಬಿಕಾಂ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸಪರಿವಾರವಾಗ್ದೇವಿಯೇ ಶ್ರೀ ಸ್ವರ್ಣಗೌರಿ ಸ್ವರೂಪಿಣ್ಯೇ ಭಗಧಾರಿಣ್ಯೈ ನಮಃ. ಪ್ರೇಂ ಕುಲಮಂತ್ರಾತ್ಮಿಕಾಯೈ ನಮಃ. ಪ್ರೇಂ ಮೂಲಕೂಟತ್ರಯಕ್ಲೇವರಾಯೈ ನಮಃ. ಪ್ರೇಂ ಕುಲಾಮೃತೈಕರಸಿಕಾಯೈ ನಮಃ. ಪ್ರೇಂ ಕುಲಸಂಕೇತಪಾಲಿನ್ಯೈ ನಮಃ. ಪ್ರೇಂ ಕುಲಾಂಗನಾಯೈ ನಮಃ. ಪ್ರೇಂ ಕುಲಾಂತಸ್ಥಾಯೈ ನಮಃ. ಪ್ರೇಂ ಕೌಲಿನ್ಯೈ ನಮಃ. ಪ್ರೇಂ ಕುಲಯೋಗಿನ್ಯೈ ನಮಃ. ಪ್ರೇಂ ಅಕುಲಾಯೈ ನಮಃ. ಪ್ರೇಂ ಸಮಯಾಂತಸ್ಥಾಯೈ ನಮಃ. ಪ್ರೇಂ ಸಮಯಾಚಾರತತ್ಪರಾಯೈ ನಮಃ. ಪ್ರೇಂ ಮೂಲಾಧಾರೈಕನಿಲಯಾಯೈ ನಮಃ. ಪ್ರೇಂ ಬ್ರಹ್ಮಗ್ರಂಥಿ ವಿಭೇದಿನ್ಯೈ ನಮಃ. ಪ್ರೇಂ ಮಣಿಪುರಾಂತರುದಿತಾಯೈ ನಮಃ. ಪ್ರೇಂ ವಿಷ್ಣುಗ್ರಂಥಿ ವಿಭೇದಿನ್ಯೈ ನಮಃ. ಪ್ರೇಂ ಆಜ್ಞಾಚಕ್ರಾಂತರಾಲಸ್ಥಾಯೈ ನಮಃ. ಪ್ರೇಂ ರುದ್ರಗ್ರಂಥಿ ವಿಭೇದಿನ್ಯೈ ನಮಃ. ಪ್ರೇಂ ಸಹಸ್ರಾರಾಂಬುಜಾರೂಢಾಯೈ ನಮಃ. ಪ್ರೇಂ ಸುಧಾಸಾರಾವಿವರ್ಷಣ್ಯೈ ನಮಃ. ಪ್ರೇಂ ಕಟಿಲತಾಸ್ತ್ರ ನಮಃ. ಪ್ರೇಂ ಶರ್ವಾಣ್ಯೈ ನಮಃ. ಪ್ರೇಂ ಶರ್ವದಾಯಿನ್ಯೈ ನಮಃ. ಪ್ರೇಂ ಶಾಂಕರ್ಯೈ ನಮಃ. ಪ್ರೇಂ ಶ್ರೀಕರ್ಯೈ ನಮಃ. ಪ್ರೇಂ ಸಾಧ್ಯೈ ನಮಃ. ಪ್ರೇಂ ಶರಚ್ಚಂದ್ರವಿಧಾರಣಾಯೈ ನಮಃ. ಪ್ರೇಂ ಶಾತೋದರ್ಯೈ ನಮಃ. ಪ್ರೇಂ ಶಾಂತಿಮತ್ಯೈ ನಮಃ. ಪ್ರೇಂ ನಿರಾಧಾರಾಯೈ ನಮಃ. ಪ್ರೇಂ ನಿರಂಜನಾಯೈ ನಮಃ. ಪ್ರೇಂ ನಿರ್ಲೇಪಾಯೈ ನಮಃ. ಪ್ರೇಂ ನಿರ್ಮಲಾಯೈ ನಮಃ. ಪ್ರೇಂ ನಮಃ. ಪ್ರೇಂ ಭದ್ರಕಲ್ಪಲತಿಕಾಯೈ ನಮಃ. ಪ್ರೇಂ ವಟುರಾಜ ವಿಮೋಚನ್ಯೈ ನಮಃ. ಪ್ರೇಂ ಸಮೃತಾಶೇಷಮಾತ್ರಕಾಯೈ ನಮಃ. ಪ್ರೇಂ ಸದಾಚಾರ ಪ್ರವರ್ತಿಕಾಯೈ ನಮಃ. ಪ್ರೇಂ ಪರಾಯೈ ನಮಃ. ಪ್ರೇಂ ಪ್ರತ್ಯಕ್ಷರೂಪಾಯೈ ನಮಃ. ಪ್ರೇಂ ಪಶ್ಯಂತಿ ನಮಃ. ಪ್ರೇಂ ಪರದೇವತಾಯೈ ನಮಃ. ಪ್ರೇಂ ಮಧ್ಯಮಾಯೈ ನಮಃ. ಪ್ರೇಂ ವೈಖರೀರೂಪಾಯೈ ನಮಃ. ಪ್ರೇಂ ಭಕ್ತಮಾನಸಾಂಬಿಕಾಯೈ ನಮಃ. ಪ್ರೇಂ ಕಾಮೇಶ್ವರ ಪ್ರಾಣನಾಥ್ಯೈ ನಮಃ. ಪ್ರೇಂ ಕೃತಜ್ಞಾಯೈ ನಮಃ. ಪ್ರೇಂ ಕಾಮಪೂಜಿತಾಯೈ ನಮಃ. ಪ್ರೇಂ ಶೃಂಗಾರರಸ ಸಂಪೂರ್ಣಾಯೈ ನಮಃ. ಪ್ರೇಂ ಪ್ರೇಂ ಜಪಾಕುಮಣಿಭಾಗವತಿ ನಮಃ. ಪ್ರೇಂ ಮಧುರವತಿ ನಮಃ. ಪ್ರೇಂ ದ್ವಿಜಧರಾಯ ನಮಃ. ಪ್ರೇಂ ಯಜ್ಞರೂಪಾಯ ನಮಃ. ಪ್ರೇಂ ಪ್ರಿಯವ್ರತಾಯ ನಮಃ. ಪ್ರೇಂ ದುರಾರಾಧ್ಯಾಯ ನಮಃ. ಪ್ರೇಂ ದುರಾಕರ್ಷಾಯ ನಮಃ. ಪ್ರೇಂ ಆಢೇಶ್ವಪ್ರಿಯಾಯ ನಮಃ. ಪ್ರೇಂ ವೀರಾರಾಧ್ಯಾಯ ನಮಃ. ಪ್ರೇಂ ವಿರಾಟ್ ರೂಪಾಯ ನಮಃ. ಪ್ರೇಂ ವಿರಜಸೇ ನಮಃ. ಪ್ರೇಂ ನಕ್ಷತ್ರಾಕಾಶಾಯ ನಮಃ. ಪ್ರೇಂ ಪ್ರಾಣದಾಯ ನಮಃ. ಪ್ರೇಂ ಪ್ರಾಣರೂಪಿಣ್ಯೈ ನಮಃ. ಪ್ರೇಂ ಅಷ್ಟಾಂಗಭೈರವಾರಾಧ್ಯಾಯ ನಮಃ. ಪ್ರೇಂ ಮಂತ್ರಿಣೇ ನ್ಯಸ್ತರಾಜ್ಯಧುರೇ ನಮಃ. ಪ್ರೇಂ ತ್ರಿಪುರೇಶೈ ನಮಃ. ಪ್ರೇಂ ಜಯಕ್ಷೇನಾಯ ನಮಃ. ಪ್ರೇಂ ನಿಸ್ತ್ರೈಗುಣ್ಯಾಯ ನಮಃ. ಪ್ರೇಂ ಪರಾಪರಾಯ ನಮಃ. ಪ್ರೇಂ ಸತ್ಯಜ್ಞಾನಾನಂದರೂಪಾಯ ನಮಃ. ಪ್ರೇಂ ಸಾಮರಸ್ಯಪರಾಯಣಾಯ ನಮಃ. ಪ್ರೇಂ ಕಪರ್ದಿನ್ಯೈ ನಮಃ. ಪ್ರೇಂ ಕರಾಲಿಧರೇ ನಮಃ. ಪ್ರೇಂ ಕಾವ್ಯಪರಾಯ ನಮಃ. ಪ್ರೇಂ ರಸಜ್ಞಾಯ ನಮಃ. ಪ್ರೇಂ ರಸಶೇಲಧರೇ ನಮಃ. ಪ್ರೇಂ ಪುಷ್ಟಾಯ ನಮಃ. ಪ್ರೇಂ ಪುರಾತನಾಯ ನಮಃ. ಪ್ರೇಂ ಪೂಜ್ಯಾಯ ನಮಃ. ಪ್ರೇಂ ಪುಷ್ಕರಾಯ ನಮಃ. ಪ್ರೇಂ ಪುಷ್ಕರೇಕ್ಷಣಾಯ ನಮಃ. ಪ್ರೇಂ ಪರಸ್ಮೈ ಜ್ಯೋತಿಷೇ ನಮಃ. ಪ್ರೇಂ ಪರಸ್ಮೈ ನಮಃ ಹ್ರೀಂ ಪರಮಾಣವೇ ನಮಃ ಹ್ರೀಂ ಪರಾತ್ಪರಾಯ ನಮಃ ಹ್ರೀಂ ಪಾಶಹಸ್ತಾಯ ನಮಃ ಹ್ರೀಂ ಪಾಶಾಂತ್ರೆ ನಮಃ ಹ್ರೀಂ ಪರಮಂತ್ರಭೇದಿನ್ಯೈ ನಮಃ ಹ್ರೀಂ ಮೂರ್ತಾಯ ನಮಃ ಹ್ರೀಂ ಅಮೂರ್ತಾಯ ನಮಃ ಹ್ರೀಂ ಅನಿತ್ಯತೃಪ್ತಾಯ ನಮಃ ಹ್ರೀಂ ಧನ್ಯಾಯ ನಮಃ ಹ್ರೀಂ ಸುಮಂಗಲ್ಯೈ ನಮಃ ಹ್ರೀಂ ಸುಖರ್ಣೈ ನಮಃ ಹ್ರೀಂ ಸುರೇಶಾಢ್ಯಾಯ ನಮಃ ಹ್ರೀಂ ಸುವಾಸಿನ್ಯೈ ನಮಃ ಹ್ರೀಂ ಸುವಾಸಿನ್ಯಂತ್ರಭೇದಾಯ ನಮಃ ಹ್ರೀಂ ಅಶೋಭನಾಯ ನಮಃ ಹ್ರೀಂ ಶುದ್ಧಮಾತ್ರಾಯ ನಮಃ ಹ್ರೀಂ ಧೃತಿಧರ್ಮಸಂತೃಪ್ತಾಯ ನಮಃ ಹ್ರೀಂ ಪೂರ್ವಜಾಯ ನಮಃ ಹ್ರೀಂ ತ್ರಿಪುರಾಂಬಿಕಾಯ ನಮಃ ಹ್ರೀಂ ದಶಮುದ್ರಾ ಸಮಾರಾಧ್ಯಾಯ ನಮಃ ಹ್ರೀಂ ತ್ರಿಪುರಾ ಶಿವಶಂಕರ್ಯೈ ನಮಃ ಹ್ರೀಂ ಜ್ಞಾನಮುದ್ರಾಯ ನಮಃ ಹ್ರೀಂ ಜ್ಞಾನಗಮ್ಯಾಯ ನಮಃ ಹ್ರೀಂ ಜ್ಞಾನಜ್ಞೇಯಸ್ವರೂಪಿಣ್ಯೈ ನಮಃ ಹ್ರೀಂ ಗೌರಿಪ್ರಿಯಾಯ ನಮಃ ಹ್ರೀಂ ನಮಃ ಹ್ರೀಂ ಅಭ್ಯಾಸಾಕ್ಷೇತ್ಯಾಯ ನಮಃ ಹ್ರೀಂ ಷಡದ್ವಾರದೇವರೂಪಿಣ್ಯೈ ನಮಃ ಹ್ರೀಂ ಅಭ್ಯಾಸಕರುಣಾಮೂರ್ತ್ಯೈ ನಮಃ ಹ್ರೀಂ ಅಜ್ಞಾನಧ್ವಾಂತದೀಪಿಕಾಯೈ ನಮಃ ಶಾಸನಾಯ ನಮಃ ಹ್ರೀಂ ಶ್ರೀಚಕ್ರರಾಜನಿಲಯಾಯ ನಮಃ ಹ್ರೀಂ ಗ್ರಹಾಣೈವಂ ಜಗನ್ಮಾತಃ ಭಕ್ತಾನಾಂ ಇಷ್ಟದಾಯಿನಿ ಶ್ರೀ ಸ್ವರ್ಣಗೌರಿ ಸ್ವರೂಪಿಣಿ ಲಲಿತಾ ಮಹಾತ್ರಿಪುರಸುಂದರಿ ನಮಃ. ಸಮರ್ಪಣೆ ಮಾಡಬೇಕು. ಕದಲೀನಾರಿಕೇರಂಚ ಖರ್ಜೂರ ಫಲದೋತ್ತಮಂ ಮಾತರಾ ಪ್ರಗತಿಸ್ಥಾನೇ ಸಫಲಂ ಪ್ರತಿಗೃಹ್ಯತಾಂ ಸಪರಿವಾರ ಶ್ರೀ ಸ್ವರ್ಣಗೌರಿ ಸ್ವರೂಪಿಣಿ ಲಲಿತಾ ಮಹಾತ್ರಿಪುರಸುಂದರಿಯೈ ನಮಃ. ಪುರತಸ್ಥಾಪಿತ ನಾಳಿಕೇರ ಖಂಡ ಕದಲೀ ಫಲಾದಿ ನಾನಾವಿಧ ಫಲೋಪಹಾರ ನೈವೇದ್ಯಂ ವಿಸರ್ಜಯಾಮಿ. ಪುನಃ ಬಲಗೈಯಲ್ಲಿ ಗ್ರಹಾಣಹಸ್ತರಂಗೀತಂ ಲಲಿತಾಯೈ ನಮೋಸ್ತುತೆ. ಚಂದ್ರಾದಿತ್ಯೌ ಚ ಧರಣಿ ಚಂದ್ರಸ್ಮಿಷ್ಠಮೇವ ಚ ತ್ವಮೇವ ಸರ್ವಜ್ಯೋತಿರಸಿ ಆದ್ಯತ್ವಂ ಪ್ರತಿಗೃಹ್ಯತಾಂ ಸಪರಿವಾರ ಶ್ರೀ ಸ್ವರ್ಣಗೌರಿ ಸ್ವರೂಪಿಣಿ ಲಲಿತಾ ಮಹಾತ್ರಿಪುರಸುಂದರ್ಯೈ ನಮಃ. ಮಂಗಳನೀರಾಜನಂ ಸಮರ್ಪಯಾಮಿ. ಪದೇ ಪದೇ ಪಾಪೋಹಂ ಪಾಪಕೃತಾಹಂ ಪಾಪಾತ್ಮ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾಗತವತ್ಸಲೆ. ನಮೋ ದೇವಿ ಮಹಾದೇವಿ ಶಿವಾಯ ಸತತಂ ನಮಃ. ಪ್ರದಕ್ಷಿಣಂ ಕರೋಮ್ಯಂಬ ಸರ್ವಪಾಪನಿವೃತ್ತಯೇ ಸರ್ವಮಂಗಳಲಾಭಾಯ ಪ್ರಸೀದ ಪರಮೇಶ್ವರಿ ಸಪರಿವಾರಾಯ ಶ್ರೀ ಸ್ವರ್ಣಗೌರಿ ಸ್ವರೂಪಿಣಿ ಲಲಿತಾ ಮಹಾ ಹೆಂಡತಿಯವರು ಎಲ್ಲ ಇದ್ದರು. ಆಗ ಉಪದೇಶ ತಗೊಳ್ಳುವಾಗ ಗುರುಗಳೇ ಬಂದು ಇಲ್ಲೊಂದು ಕೇಂದ್ರ ಮಾಡಬೇಕು, ಯಲ್ಲಾಪುರದ ನಗರ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಮಾಡಿದ್ದು ಅಂತ ಕಲ್ಪನೆ. ಅಲ್ಲಿ ಸಿರ್ಸಿಯಲ್ಲಿ ಯೋಗ ಮಂದಿರದಲ್ಲಿ ಮಾಡಿದ್ರು, ಇಲ್ಲಿ ನಗರದಲ್ಲಿ ಬೇಡ ಅಂತ ಸ್ವಲ್ಪ ಹಳ್ಳಿಯಲ್ಲಿ ಕೌಡಿಕೆರೆಯಲ್ಲಿ ಮಾಡಿದರು. ಹಾಗಾಗಿ ಪ್ರತಿ ವರ್ಷ ಅವತ್ತಿಂದ ಲಲಿತಾ ಸಹಸ್ರನಾಮ ಉಪದೇಶ ಕೊಟ್ಟ ನಂತರ ಪ್ರತಿ ವರ್ಷವೂ ಎರಡು ಸಾಮೂಹಿಕ ಕುಂಕುಮಾರ್ಚನೆ ಈ ಸ್ಥಳದಲ್ಲಿ ನಿರ್ವಹಿಸಬೇಕು ಅಂತ ಗುರುಗಳ ಅಪ್ಪಣೆ. ಆವತ್ತಿನಿಂದ ಸುಮಾರು ಇಪ್ಪತ್ತೈದು ವರ್ಷಕ್ಕೂ ಹೆಚ್ಚು ವರ್ಷಗಳಿಂದ ವರಮಹಾಲಕ್ಷ್ಮಿ ಹಾಗೂ ಸ್ವರ್ಣಗೌರಿ ಅಂಗವಾಗಿ ಎರಡು ಪೂಜೆಯನ್ನು ಸಾಮೂಹಿಕ ಕುಂಕುಮಾರ್ಚನೆಯನ್ನು ನಾವು ಈ ಕ್ಷೇತ್ರದಲ್ಲಿ ನೆರವೇರಿಸ್ತಾ ಬಂದಿದ್ದೇವೆ.
ವರ್ಷ ವರ್ಷ ಸ್ವಲ್ಪ ಸಂಖ್ಯೆ ಹೆಚ್ಚು, ಒಂದೊಂದು ವರ್ಷ ಸ್ವಲ್ಪ ಕಡಿಮೆ, ಎಲ್ಲರಿಗೂ ಮನೆಯಲ್ಲಿ ಹಬ್ಬ ಇರ್ತದೆ. ಒಟ್ಟಾರೆ ಗುರುಗಳ ಆದೇಶದಂತೆ ಆಜ್ಞೆಯಂತೆ ಅನೇಕ ವರ್ಷಗಳಿಂದ ಇಲ್ಲಿ ಕುಂಕುಮಾರ್ಚನೆಯ ಸಾಮೂಹಿಕ ಕುಂಕುಮಾರ್ಚನೆ ವರ್ಷಕ್ಕೆ ಎರಡಾಗಬೇಕು, ಅದು ಇಂಥ ದಿವಸವೇ ಆಗಬೇಕು ಅಂತ ಅವರೇ ನಿಯಮ ಮಾಡಿರೋದು. ವರಮಹಾಲಕ್ಷ್ಮಿ ದಿವಸ ಮಾಡಿದ್ರು. ಈ ವರ್ಷವೂ ಗೌರಿ ಹಬ್ಬದ ಅಂಗವಾಗಿ ಬಹಳ ವಿಶೇಷವಾದ ದಿನ ಸ್ವರ್ಣಗೌರಿ ಅಂತ. ನಮ್ಮಲ್ಲಿ ಸ್ವರ್ಣಗೌರಿ ಹಬ್ಬದ ಆಚರಣೆ ಸ್ವಲ್ಪ ಕಡಿಮೆ. ಬೆಂಗಳೂರು ಮೈಸೂರುಗಳೆಲ್ಲ ಗಣಪತಿ ಇಟ್ಟ ಹಾಗೆ ಗೌರಿಯ ಮಣ್ಣಿನ ಮುಖವನ್ನು ಇಟ್ಟು ಗಂಗೆಯನ್ನು ಬಾವಿಕಟ್ಟೆಯಲ್ಲಿ ಪೂಜೆ ಮಾಡಿ ಗಂಗೆಯನ್ನು ತಂದು ವಿಜೃಂಭಣೆಯಿಂದ ಆಚರಿಸ್ತಾರೆ ಎಲ್ಲರ ಮನೆಯಲ್ಲೂ. ಒಂದು ರೀತಿಯಲ್ಲಿ ಗಣಪತಿ ಹಬ್ಬಕ್ಕಿಂತ ಗೌರಿ ಹಬ್ಬ ವಿಶೇಷ, ಬೇರೆ ಕಡೆಗೆಲ್ಲ ಹಾಗೆ ಪೂಜೆ ಮಾಡುವವರಿದ್ದಾರೆ. ನಾವು ಈ ಸ್ಥಳದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗೌರಿ ಹಬ್ಬದ ಅಂಗವಾಗಿ ಈ ಪವಿತ್ರವಾದಂತಹ ಕವಡಿಕೆರೆಯ ದುರ್ಗಾಂಬಿಕೆಯ ಸನ್ನಿಧಿಯಲ್ಲಿ ಬಹಳ ವಿಶೇಷವಾದ ಕ್ಷೇತ್ರ ಕವಡಿಕೆರೆ. ಮೊದಲಿಂದನೂ ಅದಕ್ಕೆ ಸಿದ್ಧಿ ಕ್ಷೇತ್ರ ಅಂತಾನೆ. ಅದು ದೊಡ್ಡ ಅಧ್ಯಾತ್ಮ ಸಾಧನೆ ಮಾಡಿದವರಿಗೆ, ತಪಸ್ವಿಗಳಿಗೆ ಗೊತ್ತಾಗ್ತದೆ ಇಲ್ಲಿ ಬಂದು ನಿಂತು ಕೂಡಲೇ ಹೇಗೆ ಅನಿಸ್ತದೆ ಅನ್ನೋದು. ಅದಕ್ಕಾಗಿ ಸಿದ್ಧಿ ಕ್ಷೇತ್ರ ಅಂತ ಕರೀತಾರೆ. ದುರ್ಗಾಂಬಿಕೆಯ ಸನ್ನಿಧಿಯಲ್ಲಿ ಎಲ್ಲ ಸೇರಿ ನಾವು ಲಲಿತಾ ಅದ್ಭುತವಾದಂತಹ ನಾಮ ಮಂತ್ರಗಳು, ಲಲಿತಾ ಸಹಸ್ರನಾಮಕ್ಕೆ ಎರಡು ಭಾಷೆ ಇದೆ ಸಹಸ್ರನಾಮಗಳಿಗೆ. ಹಾಗಾಗಿ ಭಟ್ಟಭಾಸ್ಕರ ರಾಯರು ದೊಡ್ಡ ಉಪಾಸಕರು ಒಂದು ಭಾಷ್ಯ ಬರೆದಿದ್ದಾರೆ. ಹಾಗಾಗಿ ಅದೊಂದು ಸಹಸ್ರನಾಮ ಅಂದರೆ ಕೇವಲ ಸ್ತೋತ್ರ ಅಲ್ಲ, ಮಂತ್ರ. ಹಾಗಾಗಿ ಸಹಸ್ರನಾಮ ಮಂತ್ರಗಳು ಹಾಗೂ ಅಷ್ಟೋತ್ತರ ನಾಮ ಮಂತ್ರದಿಂದ ಶ್ರೀಚಕ್ರ ಪೂಜಾ ಪದ್ಧತಿಯಲ್ಲಿ ಅದಕ್ಕೆ ಬಹಳ ವಿಶೇಷ ಇದೆ. ಕುಂಕುಮವೂ ಕೂಡ ಹಾಗೆ. ಕುಂಕುಮ ಅನ್ನೋದು, ಕುಂಕುಮ ಅನ್ನೋ ಶಬ್ದಕ್ಕೇನೆ ಮೂವತ್ತ್ನಾಲ್ವತ್ತು ಅರ್ಥ ಇದೆ. ಅದರೊಳಗೆ ಒಂದು ಈ ದ್ರವ್ಯ ನಾವು ಅರ್ಚನೆ ಮಾಡುವ ದ್ರವ್ಯ ಬಹಳ ಶ್ರೇಷ್ಠವಾದಂತಹ ದೇವಿಗೆ ಅರ್ಚನೆ ಮಾಡುವುದಕ್ಕೆ ಉಚಿತ ಬಹಳ ಶ್ರೇಷ್ಠವಾದ ದ್ರವ್ಯ ಅಂತ ಗುರುತಿಸಲ್ಪಟ್ಟ ಕುಂಕುಮ ದ್ರವ್ಯದಿಂದ ನಾವು ಅರ್ಚನೆಯನ್ನು ಮಾಡಿದ್ದೇವೆ. ಮನುಷ್ಯ ಸಹಜವಾಗಿ ಏನೆಲ್ಲ ತಪ್ಪುಗಳನ್ನು ಮಾಡ್ತಾ ಇರ್ತೇವೆ, ನಮಗೇನು ಬೇಕು ಅಂತ ನಮಗೆ ಗೊತ್ತಿಲ್ಲದೆ ಇದ್ದ ಪರಿಸ್ಥಿತಿ ನಮಗೆ. ಹಾಗಾಗಿ ಮಹಾದೇವಿಯಲ್ಲಿ ನಾವು ಮಾಡಿದ ತಪ್ಪನ್ನೆಲ್ಲ ಕ್ಷಮೆ ಮಾಡಿ ಏನು ನಮಗೆ ಯಾವ ಕಾಲಕ್ಕೆ ಎಲ್ಲಿ ಹೇಗೆ ಏನು ಬೇಕಾಗುತ್ತದೆಯೋ ಅಂತಹ ಇಷ್ಟಾರ್ಥಗಳನ್ನು ಕೊಟ್ಟು ಕಾಪಾಡು, ನಾವು ಮಾಡಿದ ಎಲ್ಲ ಅಪರಾಧಗಳನ್ನು ಕ್ಷಮಿಸು ಅಂತ. ಹೇಗೆ ಕಾಲು ಎಡವಿದರೆ ಬೀಳೋದೆಲ್ಲಿ ಅಂದರೆ ಭೂಮಿಯಲ್ಲೇ ಅಲ್ವಾ? ಭೂಮಿಯ ಮೇಲಿರುವ ನಾವು ಕಾಲು ಎಡವಿದರೂ ಭೂಮಿಯಲ್ಲೇ ಬೀಳ್ತೇವೆ. ಹಾಗಾಗಿ ಮಹಾಮಾತೆಯಲ್ಲಿ ಎಸಗಿದ ಮಾಡಿರುವ ಅಪರಾಧವೂ ಕೂಡ ಅವಳಲ್ಲೇ ಪ್ರಾರ್ಥನೆ ಮಾಡಿಕೊಳ್ಳಿ, ನೀನೇ ಕ್ಷಮಿಸು ಅಂತ ಹ್ಮ್ ಪ್ರಾರ್ಥನೆ ಮಾಡಿಕೊಳ್ಳಿ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಬೇಕು ಎಂಬ ಅಪೇಕ್ಷೆಯನ್ನು ಮೀರಿ ತನ್ನ ಹಾಗೆ ಎಲ್ಲರಿಗೂ, ಎಲ್ಲ ಜೀವಿಗಳಿಗೂ, ಈ ಭೂಮಿಯಲ್ಲಿರುವ ಎಲ್ಲರಿಗೂ, ಸಮಸ್ತ.
ಅವರಿಗೂ ಅವನು ಆಸ್ತಿಕ ಇರಲಿ, ನಾಸ್ತಿಕ ಇರಲಿ, ಅವನು ಪೂಜೆ ಮಾಡುವವನಿರಲಿ, ಪೂಜೆಯನ್ನು ವಿರೋಧ ಮಾಡುವವನಿರಲಿ, ಏನು ಎಲ್ಲರಿಗೂ ಒಟ್ಟಾರೆ ದೇಶಕ್ಕೆ, ಪ್ರಪಂಚಕ್ಕೆ, ಜಗತ್ತಿಗೆ ಒಳಿತಾಗಬೇಕು ಅಂತ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ದೇವರಿಗೆ ಸಮರ್ಪಣೆ ಮಾಡಿ ಕೈಯಲ್ಲಿರುವ ಹೂವು ಅಕ್ಷತವನ್ನು, ಆಮೇಲೆ ಬಲಗೈಯಲ್ಲಿ ಒಂದು ಎರಡು ಅಕ್ಷತ ತೆಗೆದುಕೊಳ್ಳಿ, ಎಡಗೈಯಿಂದ ಒಂದು ಹುಟ್ಟ ನೀರು ಹಾಕಿ ಒಂದು ಅರ್ಘ್ಯವನ್ನು ಪ್ರದಾನ ಮಾಡಬೇಕು. ಅಂದರೆ ನೀರು ಚೆಲ್ಲುವ ಪಾತ್ರದಲ್ಲಿ ಬಿಡಬೇಕು. ಋಣ ರೋಗಾದಿ ದಾರಿದ್ರ್ಯ ಪಾಪ ಅಪಸ್ಮಾರ ಮೃತ್ಯವಃ ಭಯ ಶೋಕ ಮನಸ್ತಾಪಾಃ ನಶ್ಯಂತು ಮಮ ಸರ್ವದಾ. ಅಪರಿವಾರಕ್ಕೆ ಸ್ವರ್ಣಗೌರಿ ಲಲಿತಾ ಮಹಾತ್ರಿಪುರಸುಂದರ್ಯೈ ನಮಃ. ದಕ್ಷ ದಕ್ಷಮನೆ ಸ್ಥಾನೆ ಪ್ರಸ್ಥಾನೆ ಪರಮೇಶ್ವರಿ ಯತ್ರ ಬ್ರಹ್ಮಾದಯೋ ದೇವಾಃ ನ ವಿದುಃ ಪರಮಂ ಪದಂ ಯಾಂತು ದೇವತಾಃ ಸರ್ವೇ ಪೂಜಾಮಾದಾಯ ವಾಸುದೇವಿ ಇಷ್ಟಕಾಮ್ಯಾರ್ಥಸಿದ್ಧ್ಯರ್ಥಂ ಸದಾ ಅಪರಿವಾರಕ್ಕೆ ಲಲಿತಾ ಮಹಾತ್ರಿಪುರಸುಂದರಿ ಯಥಾಸ್ಥಾನ ಉಪಾಸಯಾಮಿ. ಸಪರಿವಾರಕ್ಕೆ ಸ್ವರ್ಣಗೌರಿ ಲಲಿತಾ ಮಹಾತ್ರಿಪುರಸುಂದರಿ ಯಥಾಸ್ಥಾನ ಉಪಾಸಯಾಮಿ. ಅಪರಿವಾರಕ್ಕೆ ಸ್ವರ್ಣಗೌರಿ ಲಲಿತಾ ಮಹಾತ್ರಿಪುರಸುಂದರಿ ಯಥಾಸ್ಥಾನ ಉಪಾಸಯಾಮಿ. ಸಪರಿವಾರಕ್ಕೆ ಸ್ವರ್ಣಗೌರಿ ಲಲಿತಾ ಮಹಾತ್ರಿಪುರಸುಂದರಿ.
ಈಗ ಕುಂಕುಮಾರ್ಚನೆ ಮಾಡಿ ಮುಗೀತು ನಮ್ದೆಲ್ಲ. ಇಲ್ಲಿರುವಂಥವರನ್ನೆಲ್ಲ ಸ್ವಲ್ಪ ಮಾತಾಡ್ತೀನಿ, ಅವರೆಲ್ಲ ಅವರ ಅಭಿಪ್ರಾಯಗಳನ್ನು ಏನ್ ಹೇಳ್ತಾರೆ ಅಂತ ನೋಡೋಣ. ಈಗ ಸುಮಾರು ಜನ ಹೆಂಗಸರು ಬಂಜ, ಅವರನ್ನೆಲ್ಲ ಮಾತಾಡಿಸ್ತಿ, ಅವರ ಅಭಿಪ್ರಾಯವನ್ನು ಕೇಳೋಣ. ಅವು ಬಂದು ಸುಮಾರು ಎಷ್ಟು ವರ್ಷದಿಂದ ಕುಂಕುಮಾರ್ಚನೆ ಬರ್ತಾ ಇದ್ದ, ಅವಕ್ಕೆ ಎಂತ ಅನಿಸ್ತು ಬಂದಿದ್ದ ಕೇಳ್ಕೊಂಡು ಅವ್ರ ಹತ್ರ ಕೇಳೋಣ ಈಗ.
ನಾ ಹದಿನಾಲ್ಕು ವರ್ಷದಿಂದ ಬರ್ತಾ ಇದ್ದೆ ಸ್ವರ್ಣಗೌರಿ ಪೂಜೆಗೆ. ಭಾಳ ಖುಷಿ ಆಗ್ತಾ ಇತ್ತು. ಸ್ವರ್ಣಗೌರಿ ಮತ್ತೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇಲ್ಲಿ ಕುಂಕುಮಾರ್ಚನೆ ಇತ್ತು. ಪ್ರತಿ ವರ್ಷ ಬರ್ತಾ ಇದ್ದೇನೆ.
ಹಾ, ಸುಮಾರು ಎಷ್ಟು ಜನ ಬರ್ತಾ ಇಲ್ಲಿ? ಎಷ್ಟು ಜನ ಆಗ್ತಾ ವರಮಹಾಲಕ್ಷ್ಮಿಗೆಲ್ಲ?
ಒಂದೊಂದ್ಸಲ ಒಂದೊಂದ್ ಥರ, ಮೂವತ್ತೈದು, ನಲವತ್ತು, ಐವತ್ತು, ನೂರು ತನಕನೂ ಆಗ್ತದೆ.
ಜಾಸ್ತಿ ಜನ ಆಗ್ತವ? ಹ್ಮ್ ಹ್ಮ್ ಯಲ್ಲಾಪುರದ ಒಂದೇ ಬತ್ವ, ಸುತ್ತಮುತ್ತ ಹಳ್ಳಿವೆಲ್ಲ ಬತ್ತಲ್ಲ?
ಹಳ್ಳಿಯವೆಲ್ಲ ಬರ್ತದೆ.
ನಿಂಗಕ್ಕೆಲ್ಲ ಖುಷಿ ಆಗ್ತಾ ಇಲ್ಲಿ ಬರ್ರಲ್ಲ?
ರಾಶಿ ಖುಷಿ ಆಗ್ತದೆ ಇಲ್ಲಿ. ಒಂದೊಂದ್ಸಲಿ ಒಬ್ಬರು ತಪ್ಪಿ ಹೋದ್ರೆ ತುಂಬಾ ಬೇಜಾರಾಗ್ತದೆ. ಇಲ್ಲಿ ಬಂದ್ರೆ ಒಂಥರ ನೆಮ್ಮದಿ ಸಿಗ್ತದೆ, ಖುಷಿ ಆಗ್ತದೆ ನಮ್ಗೆ.
ಅದರಲ್ಲೂ ಸಾಮೂಹಿಕವಾಗಿ ಮಾಡಿದ್ರೆ ಮತ್ತು ಖುಷಿ ಆಗ್ತಲ್ದ?
ಸಾಮೂಹಿಕವಾಗಿ ಮಾಡೋದು, ಸಾಮೂಹಿಕದಲ್ಲಿ ಬಲ ಇದ್ದೋಳು ಮಾತ್ರ ಹೇಳ್ತಾರೆ ಯಾವಾಗೂ.
ಹೌದು ಹೌದು, ಆಗ್ಲಿ. ಇವತ್ತೆಲ್ಲ ಸೇರ್ಕೊಂಡು ಪೂಜೆ ಮಾಡತ್ತಲ್ಲಿ ರಾಶಿ ಖುಷಿ ಆತು ಎಲ್ಲರೂ. ಮತ್ ಹಬ್ಬ ಇದ್ರೂನು ಬಂಜಿ ನಿಂಗ ಎಲ್ಲರೂ.
ನಂಗಳ ಕುಲದೇವರು ಆಯ್ತು.
ಹಾ, ಅದಕ್ಕ ನಿಂಗ ಬರದೆಯ.
ಹಾಗಾಗಿ ಅಂದ್ರೆ ಪೂಜೆಲ್ಲ ಅಷ್ಟೇ ಎರಡು ವರ್ಷಕ್ಕೆ ಎರಡು ಪೂಜೆಲ್ಲೂ ಬರ್ತೀಯ, ಮಧ್ಯೆ ಮಧ್ಯೆ
ಬಂದೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತೇಳಿ.
ಹಾ ಹೌದು, ಕಾಯಂ ಕಾಯಂ ಬರ್ತೀಯ ಅಲ್ಲಿ.
ಹಾ, ರಾಶಿ ಹಾ ಹಾ
ಕುಲದೇವರಾಗಿದ್ದಕ್ಕೆ ಹೆಚ್ಚು ಒಡನಾಟ.
ಇಲ್ಲಿ ಕ್ಷೇತ್ರದ ಬಗ್ಗೆ ಅಂತಾರು ಗೊತ್ತಿದ್ದ ನಿಂಗಕ್ಕಿಗೆ? ಈ ಕ್ಷೇತ್ರದ ಬಗ್ಗೆ ಗೊತ್ತಿದ್ದ? ರಾಶಿ ಶಕ್ತಿಯುಕ ಹಾ ರಾಶಿ ಶಕ್ತಿ ಕ್ಷೇತ್ರ ಅಂತಲ್ದ?
ಕೌಡಿಕೆರೆ. ಹೌದೌದು, ಕೌಡಿಕೆರೆ ಅದು ಒಂದು ಉಪಕಥನೆ ಇತ್ತು, ಅದು ಸರಿ ನನಗೆ ಗೊತ್ತಿಲ್ಲ ಅದಕ್ಕೆ.
ಹಾ, ಇರ್ಲಿ ಬಿಡಿ, ತೊಂದ್ರೆ ಇಲ್ಲ. ಅದ್ರನ್ನೆಲ್ಲ ಭಟ್ರ ಹತ್ರ ಕೇಳ್ಬಿಡಣ, ಅದ್ರನ್ನೆಲ್ಲ ಭಟ್ರ ಹತ್ರ ಕೇಳ್ಕೊಂಬ್ಲಾಗ್ತು, ತೊಂದ್ರೆ ಇಲ್ಲ.
ಕಾಶಿಂದ ಕವಡೆಯಲ್ಲಿ ನೀರು ತಂದು ಭೀಮ, ಕಾಶಿಂದ ಕವಡೆಯಲ್ಲಿ ನೀರು ತಂದು ಇಲ್ಲಿ ತಂದು ಅರವತ್ತು ಎಕರೆ ಕೆರೆ ಮಾಡಿದ್ದ ಭೀಮ ಹೇಳಿ ಹಿಂದೆ
ಹಾ.
ಹೇಳ್ಕೊಂಡ್ ಪ್ರತೀತಿ ಇದ್ದೋಡಿ.
ಹೇಳಿದ್ದು ಕೇಳಿದ್ದೆ ನಾವು, ನಮ್ಗೆ ಗೊತ್ತಿಲ್ಲ.
ಹ್ಮ್
ಅದೇ ಅರವತ್ತು ಎಕರೆ ಕೆರೆ ದೊಡ್ಡದಿದ್ದ ನೀರು ವಿಸ್ತಾರವಾಗಿತ್ತು.
ಹೌದು, ಮತ್ ಯಾವಾಗ್ಲೂ ನೀರಿರ್ತು ಅಲ್ಲಿ, ನೀರ್ ಯಾವತ್ತೂ ಬತ್ತತಿಲ್ಲ ಅಲ್ಲಿ, ಬೇಸಿಗೆಯಲ್ಲೂನು ನೀರ್ ಹಂಗೆ ಇರ್ತು.
ಹೌದು, ನೀರು ಯಾವಾಗಲೂ ಇರ್ತು. ಇಲ್ಲಿ ಬರಗಾಲ ಬಂದು ಇಲ್ಲಾರ ಬರಗಾಲ ಗೊತ್ತಿಲ್ಲ, ಯಾವಾಗಲೂ ಪುಣ್ಯಕ್ಷೇತ್ರವೇ.
ಹೌದು.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.